Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ನಾಲ್ಕರಿಂದ ರಾಜ್ಯಾದ್ಯಂತ ಎಲ್ಲ ಗ್ರಾಮ ಪಂಚಾಯಿತಿಗಳ ಸೇವೆಗಳನ್ನು ನಿಲ್ಲಿಸಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೈಗೊಳ್ಳುವ ಕುರಿತು ಎಲ್ಲರಿಗೂ ಗೊತ್ತಿರುವ ವಿಷಯ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಜೊತೆಗೆ ಗ್ರಾಮ ಪಂಚಾಯಿತಿ ಪಿ ಡಿ ಒ, ಕಾರ್ಯದರ್ಶಿ, ದ್ವಿತೀಯ ದರ್ಜೆ ಲೆಕ್ಕ ಸಹ. ನಮ್ಮ ಇಲಾಖೆ ಸುಮಾರು ಮೂವತ್ತು ವರ್ಷಗಳನ್ನು ಕಳೆದರೂ ಸಹಿತ ನಮ್ಮ ಏನು ಹಳೆಯ ಸಿಬ್ಬಂದಿ ವ್ಯವಸ್ಥೆ ಇತ್ತು ಅದೇ ಇದೆ. ಈ ಅಂತ ಗ್ರಾಮ ಪಂಚಾಯಿತಿಗೆ ಪಂಚಾಯತ್ ಅಭಿವೃದ್ಧಿ ಹುದ್ದೆನ ಬಿ ಗ್ರೇಡ್ ಇಲ್ಲ. ಅಲ್ಲಿ ಒಂದು ಶಾಲಾ ಮುಖ್ಯೋಪಾಧ್ಯಾಯರು ಇರ್ಬೋದು ಅಂತ ಹುದ್ದೆ ಅದು ಸಿ ಗ್ರೇಡ್ ನಲ್ಲಿದ್ರೆ ಅಲ್ಲಿ ಮುಂದಿರುವಂತ ಅಧಿಕಾರಿಗಳು ಯಾವ ರೀತಿ ಬರ್ತಾರ ಅನ್ನೋದು ಎಲ್ಲರಿಗೂ ಸಹಿತ ಗೊತ್ತಿರುವಂತ ವಿಷಯ. ಅದಕ್ಕೆ ಎಲ್ಲಾ ಹುದ್ದೆಗಳು ಗ್ರಾಮ ಪಂಚಾಯತಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಎಲ್ಲಾ ಹುದ್ದೆಗಳು ಬಿ ಗ್ರೇಡ್ ಆಗಬೇಕು ಅನ್ನೋ ಒಂದು ಬೇಡಿಕೆ. ಜೊತೆಗೆ ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆ ಸೃಷ್ಟಿಯಾದರೂ ಸಹಿತ ಒಂದು ನ್ಯಾಯಯುತ ಜ್ಯೇಷ್ಠತಾ ಪಟ್ಟಿ ಸಹಿತ ತಯಾರಾಗಿಲ್ಲ. ಈ ಜ್ಯೇಷ್ಠತಾ ಪಟ್ಟಿ ತಯಾರಾಗದೇ ಇರೋದ್ರಿಂದ ನಮ್ಮ ಸಾಕಷ್ಟು ಅಂದ್ರೆ ಬೇಡಿಕೆಗಳು, ಅಂದ್ರೆ ನಾವು ಪ್ರಮೋಷನ್ ಆಗಿರ್ಬೋದು, ವಿವಿಧ ಹುದ್ದೆಗಳ ಪದೋನ್ನತಿ ಆಗಿರ್ಬೋದು, ಎಲ್ಲವೂ ಸಹಿತ ಈವರೆಗೂ ಸಹಿತ ಬಗೆಹರ ಬಗೆಹರದೇ ಇರುವುದರಿಂದ, ಜೊತೆಗೆ ಇತ್ತೀಚೆಗೆ ಸರ್ಕಾರ ಏಳು ವರ್ಷ ಒಂದೇ ತಾಲೂಕಿನಲ್ಲಿ ಸೇವೆ ಮಾಡಿರುವಂಥ ಎಲ್ಲ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಪಿ ಡಿ ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು ಅಥವಾ ಎಸ್ ಡಿ ಆಗಿರ್ಬೋದು, ಎಲ್ಲರನ್ನೂ ಸಹಿತ ಆ ತಾಲೂಕನ್ನು ಬಿಟ್ಟು ಹೊರಗಡೆ ಹಾಕುವಂತ ಒಂದು ಆದೇಶ ಮಾಡಿರುವುದು ಎಲ್ಲರಿಗೂ ಸಹಿತ ನೋವುಂಟು ಮಾಡಿರುವಂಥದ್ದು. ಯಾಕಂದ್ರೆ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಾಗ ಈ ರೀತಿ ಯಾವುದೇ ಇಲಾಖೆಯಲ್ಲಿರುವ ಇಲ್ಲದೇ ಇರುವಂಥ ಆದೇಶ ನಮ್ಮ ಒಂದು ಆರ್ ಡಿ ಪಿ ಆರ್ ಇಲಾಖೆ ಬಂದಿರುವುದು ದೂರದೃಷ್ಟಕರ. ಜೊತೆಗೆ ನಮ್ಮ ಬೇರೆ ನಮ್ಮ ಕಾರ್ಯದರ್ಶಿಗಳು ನಮ್ಮ ಕಾರ್ಯದರ್ಶಿಗಳು ಮೊದಲೇನಾಗಿದ್ರೆ ಜಿಲ್ಲಾ ಹಂತದಲ್ಲಿ ಪ್ರಮೋಷನ್ ಕೊಡ್ತಾ ಇದ್ರು. ಆದ್ರೆ ಪಿ ಡಿ ಅವ್ರದ್ದು ಒಂದು ಸೀನಿಯಾರಿಟಿ ಲಿಸ್ಟ್ ಫೈನಲ್ ಆಗದೇ ಇರೋದ್ರಿಂದ ಅಲ್ಲೇ ವೇಕೆಂಟ್ಗಳು, ಖಾಲಿ ಹುದ್ದೆಗಳು ಸೃಷ್ಟಿ ಆಗ್ತಾ ಇಲ್ಲ. ಹೀಗಾಗಿ ನಮ್ಮ ಗ್ರೇಡ್ ಒನ್ ಸೆಕ್ರೆಟರಿಗಳಿಗೂ ಸಹಿತ ಪ್ರಮೋಷನ್ ಆಗ್ತಾ ಇಲ್ಲ. ಗ್ರೇಡ್ ಒನ್ ಸೆಕ್ರೆಟರಿಗಳಿಗೂ ಪ್ರಮೋಷನ್ ಇಲ್ಲ ಅಂತೇಳಿ ನಮ್ಮ ಗ್ರೇಡ್ ಟು ಸೆಕ್ರೆಟರಿಗಳು ಆಗಿರ್ಬೋದು, ನಮ್ಮ ಎಸ್ ಡಿ ಆಗಿರ್ಬೋದು, ಅವ್ರಿಗೂ ಸಹಿತ ಪ್ರಮೋಷನ್ ಆಗ್ತಾ ಇಲ್ಲ. ಈ ಒಂದು ವ್ಯವಸ್ಥೆ ಬದಲಾವಣೆ ಆಗಬೇಕು. ಜೊತೆಗೆ ನಮ್ಮ ಸದಸ್ಯ.